ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ನಮ್ಮ ಕ್ಲಾಸಲ್ಲಿ ಸ್ಯಾರಿ ಡ್ರಾಪಿಂಗು, ಮೇಕಪ್ಪು ಮತ್ತು ಹೇರ್ ಸ್ಟೈಲ್ ಕ್ಲಾಸಸ್ ಶುರುವಾಗಿದೆ ಅಲ್ಲ. ಇವಾಗ ಅದನ್ನು ಸ್ಯಾರಿ ಡ್ರಾಪಿಂಗಲ್ಲಿ ಹೇಗೆ ಅದನ್ನು ನರಿಗೆ ಮಾಡ್ಕೋಬೇಕು, ಅದನ್ನು ಹೇಗೆ ಫೋಲ್ಡ್ ಮಾಡಬೇಕು, ಎಷ್ಟು ಮೆಜರ್ಮೆಂಟ್ ಇಟ್ಕೊಂಡು ಅದನ್ನು ನರಿಗೆ ಕೂರಿಸ್ಕೋಬೇಕು, ಅದ್ರ ಜೊತೆಗೆ ಎಷ್ಟು ಎಷ್ಟು ನರಿಗೆ ಹಾಕ್ಕೋಬೇಕು ಅನ್ನೋದೆಲ್ಲ ಕೂಡ ಅವ್ರಿಗೆ ಡೀಟೇಲಾಗಿ ಹೇಳ್ಕೊಟ್ಟು ಅದನ್ನು ನರಿಗೆ ಮಾಡಿ ಐರನ್ ಹೇಗೆ ಮಾಡಬೇಕು ಅನ್ನೋದು ಕೂಡ ನಾವು ತೋರಿಸ್ಕೊಡ್ತಾ ಇದ್ದೀವಿ ಆಮೇಲೆ, ಓಕೆನಾ? ಅದು ತೋರಿಸ್ಕೊಟ್ಟಾದ್ಮೇಲೆ ಅದನ್ನು ಬೇರೆಯವ್ರಿಗೆ ನಾವು ಮಾಡ್ಕೊಡ್ತೀವಿ ಅಂದರೆ ಅದನ್ನು ಹೇಗೆ ರೆಡಿ ಮಾಡಬೇಕು, ಅದು ಫೋಲ್ಡಿಂಗ್ ಹೇಗೆ ಮಾಡಬೇಕು, ಫೋಲ್ಡ್ ಮಾಡಿ ಬಾಕ್ಸ್ ಕವರ್ ಹೇಗೆ ಮಾಡಿಕೊಡ್ಬೇಕು ಅನ್ನೋದು ಕೂಡ ಪ್ರತಿಯೊಂದನ್ನು ತೋರಿಸ್ತಾ ಇದ್ದೀವಿ. ಅದಾದಮೇಲೆ ಅವ್ರು ಹುಡ್ಕೊಳ್ಳೋದು ಹೇಗೆ ಅನ್ನೋದು ಕೂಡ ನಾವು ತೋರಿಸ್ತಾ ಇದ್ದೀವಿ. ಓಕೆ, ಇದ್ರ ಬಗ್ಗೆ ನಿಮ್ಗೆ ಏನಾದ್ರು ಜಾಸ್ತಿ ಇಂಟ್ರೆಸ್ಟ್ ಇದು ನಾವು ಸೇರ್ಕೊಂತೀವಿ ಅಂದರೆ ನಂಬರ್ಗೆ ಹಾಕಿದ್ದೀನಲ್ರೋ, ಆ ನಂಬರಿಗೆ ನೀವು ಫೋನ್ ಮಾಡಿ ನೀವು ಕೂಡ ಜಾಯಿನ್ ಆಗ್ಬೋದು, ಓಕೆನಾ? ಅದಾದಮೇಲೆ ಓಕೆ, ಇವಾಗೇನೋ ಮಾಡಿಕೊಟ್ವಿ ಸರಿ, ನಮಗೆ ಐರನ್ ಮಾಡ್ಕೊಳ್ಳೋ ಸಡನ್ನಾಗಿ ಮದುವೆ ಮನೆಗೆ ಹೋಗಿದ್ವಿ, ಅಲ್ಲಿ ಯಾರಾದರೂ ಉಡ್ಸಿ ಅಂತಂದ್ರು, ಅವಾಗ ಏನು ಮಾಡಬೇಕು, ಯಾವ ರೀತಿ ಉಡಿಸ್ಬೇಕು ಮ್ಯಾಮ್ ಅಂತಂದರೆ ಅದನ್ನು ಕೂಡ ಇದು ಯಾವುದು ಇದು ಐರನ್ನು ಕೂಡ ಆಗಿಲ್ಲ ಸ್ಯಾರಿ. ಯಾವ ಅವ್ರು ಯಾರು ಉಡ್ಸಿ ಅಂತ ಕರೆದೇ ಕರೀತಾರಲ್ಲ, ಆ ಟೈಮಲ್ಲಿ ನಾವು ಹೋಗಿರ್ತೀವಿ, ಅವಾಗ ಕೇಳ್ತಾರೆ ಸಡನ್ನಾಗಿ, ಅವಾಗೆಲ್ಲ ಐರನ್ ಬಾಕ್ಸ್ ಎಲ್ಲ ತೊಗೊಂಡು ಹೋಗೋಕ್ಕಾಗಲ್ಲ, ಸೈಟ್ರಿ ಯಾವುದನ್ನು ತೊಗೊಂಡು ಹೋಗೋಕ್ಕಾಗಲ್ಲ ಅಂತ ಹೇಳ್ತೀವಲ್ಲ, ಆವಾಗ ನಾವೇನು ಮಾಡಬೇಕಪ್ಪ, ಯಾವ ರೀತಿ ಉಳಿಸ್ಬೇಕಪ್ಪ ಅನ್ನೋದು ಕೂಡ ನಾವು ತೋರಿಸ್ಕೊಡ್ತೀವಿ. ಯಾವುದೇ ಐರನ್ ಬಾಕ್ಸ್ ಇಲ್ಲದೇನೆ, ಯಾವುದೇ ರೆಡಿ ಇಲ್ಲದೇನೆ ಸೀರೆಗಳನ್ನ ಹೇಗೆ ರೆಡಿ ಮಾಡಬೇಕು ಅನ್ನೋದು ಕೂಡ ನಾವಿಲ್ಲಿ ತೋರಿಸ್ತಾ ಇದೀವಿ ನೋಡಿ. ಇದು ಐರನ್ ಕೂಡ ಆಗಿಲ್ಲ ಸ್ಯಾರಿ, ಅದನ್ನು ಹೇಗೆ ಉಡಿಸ್ಬೇಕು, ಅದನ್ನು ಕೂಡ ಯಾವ ರೀತಿ ನರಿಗೆ ಮಾಡಿ ರೆಡಿ ಮಾಡ್ಕೋಬೇಕು. ಇದು ಒಬ್ಬರೇ ಮಾಡೋದು, ಎಲ್ಲ ಬೇರೆಯವ್ರನ್ನ ಸೆಲ್ಫೇ ತೊಗೊಂಡೆ ಒಬ್ಬರೇ ಅದನ್ನು ರೆಡಿ ಮಾಡಿ ಹೇಗೆ ಉಡಿಸ್ಬೇಕು ಅನ್ನೋದು ಕೂಡ ನಮ್ಮ ಕ್ಲಾಸಲ್ಲಿ ತೋರಿಸ್ತಾ ಇದೀವಿ ನೋಡಿ. ಎಷ್ಟು ನೀಟಾಗಿ ನರ್ಗೆನ ರೆಡಿ ಮಾಡಿ ಅದನ್ನು ಉಡ್ಸೋದು ರೀತಿಯಿಂದ ಹಿಡಿದು ಪ್ರತಿ ಒಂದನ್ನು ನಾವು ತೋರಿಸ್ಕೊಡ್ತೀವಿ. ಇದಕ್ಕೆ ತುಂಬ ಜಾಸ್ತಿ ಏನು ರೇಟ್ ಇರಲ್ಲ, ಮೀಡಿಯಮ್ ರೇಟ್ ಇರುತ್ತೆ ಬೇಸಿಕ್ ಕ್ಲಾಸಲ್ಲಿ. ಮತ್ತು ಇದನ್ನು ಡಿಸೈನ್ಸ್ಗಳು ನಾವು ಕಲಿಬೇಕು ಮ್ಯಾಮ್ ಅಂತ ಅಂದವರು ಕೂಡ ಡಿಸೈನ್ ಏಳೆಂಟು ಡಿಸೈನ್ಸ್ ಇರುತ್ತೆ ಸ್ಯಾರಿ ಡ್ರಾಪಿಂಗಲ್ಲಿ, ಅದು ಕೂಡ ಸಪ್ರೇಟ್ ಕ್ಲಾಸಸ್ ಇರುತ್ತೆ. ಅದಾದಮೇಲೆ ಹೇರ್ ಸ್ಟೈಲ್ ಕ್ಲಾಸಸ್ಸು ಇದೆ. ಇದು ಆನ್ಲೈನ್ ಕ್ಲಾಸು ಉಂಟು, ಆಫ್ಲೈನ್ ಕ್ಲಾಸು ಉಂಟು. ಇವಾಗ ನಿಮಗೆ ತೋರಿಸ್ತಾ ಇದ್ದೀನಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ಅದೇ ರೀತಿ ಆನ್ಲೈನಲ್ಲೂ ಕೂಡ ನಾವು ತೋರಿಸ್ಕೊಡ್ತಾ ಇದ್ದೀವಿ. ಕೆಲವರು ಕೇಳ್ಬೋದು, ಆನ್ಲೈನಲ್ಲ ಹೆಂಗೆ ಕಲಿಬೋದು ಮ್ಯಾಮ್ ಅಂತ ಕೇಳ್ಬೋದು. ಯಾಕಂದರೆ ನಂಗೆ ಟೈಲರಿಂಗ್ ಕ್ಲಾಸ್ ಮಾಡಿ ಅಭ್ಯಾಸ ಇರೋದ್ರಿಂದ ಇವತ್ತು ನೆನ್ನೆದೆಲ್ಲ ಟೈಲರಿಂಗ್ ಕ್ಲಾಸ್ ಓಪನ್ ಮಾಡೋದು ಆನ್ಲೈನಲ್ಲಿ. 1.5 ವರ್ಷ ಆಯಿತು ನಾನು ಆನ್ಲೈನ್ ಟೈಲರಿಂಗ್ ಕ್ಲಾಸ್ ಓಪನ್ ಮಾಡಿ. ಎಷ್ಟೋ ನೂರಾರು ಜನನ ನಾನು ರೆಡಿ ಮಾಡಿದ್ದೀನಿ. ಆ ಕಾನ್ಫಿಡೆನ್ಸ್ ಮೇಲೆ ನಾನು ಇದನ್ನು ಆನ್ಲೈನ್ ಕ್ಲಾಸ್ನ ಓಪನ್ ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಮಾಡ್ತಾ ಇದ್ದೀನಿ ಕೂಡ. ಇದು ನಡೀತಾ ಇದೆ, ಚೆನ್ನಾಗಿ ನಡೀತಾ ಇದೆ. ಇದನ್ನು ಇದೇ ಥರ ನೀಟಾಗಿ ಅದನ್ನು ಎಕ್ಸ್ಪ್ಲೈನ್ ಮಾಡ್ತಾ ಮಾಡ್ತಾ ನಾವು ಅವ್ರಿಗೆ ಹೇಳ್ಕೊಡ್ತಾ ಇರ್ತೀವಿ. ಅಷ್ಟೇ ನಿಧಾನಕ್ಕೆ ಕೂಡ ಅವ್ರಿಗೆ ಹೇಳ್ಕೊಟ್ಟು ನಾವು ಕ್ಲಾಸಸ್ನ ಶುರು ಮಾಡ್ತಾ ಇದ್ದೀವಿ, ಓಕೆನಾ? ಆಮೇಲೆ ಬರೀ ಸ್ಯಾರಿ ಡ್ರಾಪಿಂಗ್ ಅಷ್ಟೇ ಅಲ್ಲ, ಮೇಕಪ್ ಕ್ಲಾಸಸ್ ಕೂಡ ಇರುತ್ತೆ. ಇದು ಪ್ರೊಫೆಷನಲಿ ಕೂಡ ಮೇಕಪ್ ಕ್ಲಾಸ್ ಆಗಿರುತ್ತೆ ಇದು. ನೀವು ಹೊರಗಡೆ ಕಲಿತು ನಾವು ಏನಾದರೂ ಇದರಲ್ಲಿ ಬ್ಯೂಟಿ ಪಾರ್ಲರ್ ಥರ ಮಾಡ್ಕೋಬೇಕು ಮೇಡಮ್, ಇಲ್ಲ ಪಾರ್ಲರ್ ಮಾಡಲಿಲ್ಲ ಅಂದ್ರೂ ನಾವು ಫಂಕ್ಷನ್ಗಳಿಗೆ ಹೋಗಿ ಮೇಕಪ್ ಮಾಡಿ ಬರ್ತೀವಿ, ಸಿನಿಮಾದಲ್ಲಾಗಿರಲಿ ಇಲ್ಲಾಂದರೆ ಮದುವೆಗಳಲ್ಲಾದರೂ ಮೇಕಪ್ ಮಾಡ್ತೀವಿ ಅನ್ನೋರ್ಗೂ ಕೂಡ ನಾವು ಮೇಕಪ್ನ ಹೇಳ್ಕೊಡ್ತಾ ಇದ್ದೀವಿ. ಅದ್ರ ಜೊತೆಗೆ ಹೇರ್ ಸ್ಟೈಲ್ ಕೂಡ ಹೇಳ್ಕೊಡ್ತೀವಿ. ಇವಾಗ ನಿಧಾನಕ್ಕೆ ಕೇಳಿಸ್ಕೊಳ್ಳಿ, ನಿಮ್ಗೆ ಅದ್ರಲ್ಲಿ ಅವ್ರು ಹೇಳ್ಕೊಡೋ ರೀತಿನ ನಿಮಗೆ ತೋರಿಸ್ತೀನಿ ನಾನು.
ಇದು ಎಕ್ಸ್ಟೆನ್ಷನ್.
ಪ್ಲಸ್ ಇದರಲ್ಲಿ ನಿಮಗೆ ಈ ಥರ ಕ್ಲಿಪ್ಸ್ಗಳು ಕೊಟ್ಟಿರ್ತಾರೆ. ಮೂರು ಇರುತ್ತೆ, ಕೆಲವೊಂದ್ರಲ್ಲಿ ಆರು ಇರುತ್ತೆ, ಕೆಲವೊಂದ್ರಲ್ಲಿ ಐದು ಇರುತ್ತೆ. ಸೊ ಈ ಕ್ಲಿಪ್ಸ್ ಏನು ಮಾಡಬೇಕು? ಫಸ್ಟು ಇದನ್ನು ಹೀಗೆ ಓಪನ್ ಮಾಡ್ಕೋಬೇಕು. ಈ ಥರ ಓಪನ್ ಮಾಡ್ಕೋಬೇಕು. ನಾನೀಗ ಇಲ್ಲಿ ಕೂಮ್ ಮಾಡಿದೆ, ಕೆಲವ್ರಿಗೆ ಗೊತ್ತಾಗಲಿಲ್ಲ, ಯಾಕೆ ಇವರು ಬರೀ ಹೇಳಿದ್ರು, ಏನಕ್ಕೆ ಅದು ದಪ್ಪ ಕಾಣಿಸ್ತಾ ಇದೆ ಅಂತ ಗೊತ್ತಾಗಲಿಲ್ಲ. ಇಲ್ಲಿ ಬುಡ ತುಂಬ ತೆಳು ಇರೋದ್ರಿಂದ ಕೆಲವ್ರಿಗೆ ಏನಾಗುತ್ತೆ ಅಂದರೆ ತುಂಬ ನೋವಾಗುತ್ತೆ. ಕತ್ತಿಂಗ್ ಎತ್ತಿದಾಗ, ಕತ್ತಿಂಗ್ ಬಗ್ಗದಾಗ ನೋವಾಗುತ್ತೆ. ಪ್ಲಸ್ ನಾವೀಗ ನೋಡಿ, ಇದನ್ನು ಹಾಕಿ ಬಿಡ್ತೀನಿ. ಆವಾಗ ಏನಾಗುತ್ತೆ? ಕೂದಲು ಎಳ್ದಂಗೆ ಆಗುತ್ತೆ ಅವ್ರಿಗೆ ಹಾಕಿಬಿಟ್ಬಿಟ್ರೆ. ಈಗ ನಾನು ಬ್ಯಾಕು ಮಾಡಿ ಸ್ವಲ್ಪ ಕೂದಲು ದಪ್ಪ ಮಾಡಿರೋದ್ರಿಂದ ಈ ಕೂದಲು ಅದ್ರೊಳಗೆ ಹೋಗುತ್ತೆ ಕ್ಲಿಪ್ಪು. ಯಾರಾದರೂ ಕೂದಲು ಎಳಿತಾ ಇದೆಯಾ ಪುಟ್ಟ? ಏನಿಲ್ಲ ಅಲ್ವಾ? ನೋಡಿ, ಅವ್ರ ಕೂದಲಿಗೂ ಇವ್ರ ಕೂದಲಿಗೂ ಎರಡು ಕೂದಲಿಗೂ ಸಮ ಇರಬೇಕು ನೀಟಾಗಿ. ಮ್ಯಾಚ್ ಆಗಲಿಲ್ಲ ಅಂದಾಗ ಇಲ್ಲಿ ನಾವು ಮೇಲೆ ಕೂದಲನ್ನ ಅರ್ಧ ಭಾಗ ಮೇಲೆ ಎತ್ಕೊಂಡಿರ್ತೀವಿ. ಅದನ್ನು ನಾವು ಕ್ಲಿಪ್ ಓಪನ್ ಮಾಡಿ ನೀಟಾಗಿ ಅದನ್ನು ಸ್ಪ್ರೆಡ್ ಮಾಡ್ಕೋಬೇಕು. ನೋಡಿ, ಮೊದಲು ಅವ್ರದ್ದು ಕೂದಲು ಎಷ್ಟಿತ್ತು, ಈಗ ಎಷ್ಟಿದೆ ನೋಡಿ. ಇವ್ರಿಗೆ ನಾನು ಮೆಸ್ಸಿ ಜಡೆ ಹಾಕ್ತಾ ಇರೋದ್ರಿಂದ ನಾನು ಕರ್ಲಿ ಹೇರ್ನ ಯೂಸ್ ಮಾಡ್ಕೊಂಡಿದ್ದೇನೆ. ಕರ್ಲಿ ಹೇರ್ ಏನಕ್ಕೆ ಯೂಸ್ ಮಾಡ್ಕೊಳ್ಳೋದು ಅಂತಂದರೆ, ನಾವು ಬ್ರಾಡ್ ಮಾಡಿದಾಗ, ಅಗಲ ಮಾಡಿದಾಗ ಜಡೆ ತುಂಬ ಚೆನ್ನಾಗಿ ಬರುತ್ತೆ. ಫಸ್ಟು ಇಲ್ಲಿ ಮುಂದೆ ಪಾರ್ಟಿಷನ್ ಏನಿದೆ, ಆ ಫಿನಿಶಿಂಗ್ನ ಫಸ್ಟು ಮಾಡ್ಕೊಬೇಕು ನಾವು. ಒಂದು ನಿಮಿಷ ತಗೊಳ್ತೀನಿ.
ಮೈಕ್ ಆಫ್ ಮಾಡ್ರೋ, ಮೈಕ್ ಆಫ್ ಮಾಡಿ. Thank you sir. ಹಾಂ, ಆಮೇಲೆ ಹೌದಾ? <laughs> ಮೇಕಪ್ಪು, ಹೇರ್ ಸ್ಟೈಲು, ಸ್ಯಾರಿ ಡ್ರಾಪಿಂಗು ಎಲ್ಲ ಮುಗ್ದಿದೆ. ನಮ್ಮ ಹುಡುಗಿ ಹೆಂಗೆ ಕಾಣಿಸ್ತಾ ಇದ್ದಾಳೆ ನೋಡ್ರಿ. ಹೆಂಗಿದ್ದೋಳು ಹೆಂಗಾದ್ಲು, <laughs> ಚೆನ್ನಾಗಿ ಕಾಣಿಸ್ತಾ ಇದೆ. ಎಲ್ಲ ಚೆನ್ನಾಗಿ ಬಂದಿದೆ ಅಲ್ಲ? ಮೇಕಪ್ ಆಗಲಿ, ಸ್ಯಾರಿ ಡ್ರಾಪಿಂಗ್, ಯಾವುದೇ ಐರನ್ ಇಲ್ದೇ ಎಷ್ಟು ನೀಟಾಗಿ ಸ್ಯಾರಿ ಉಡ್ಸಿದ್ದಾರೆ ನೋಡಿ. ಎಷ್ಟು ನೀಟಾಗಿ ಬಂದಿದೆ ಸ್ಯಾರಿ ಡ್ರಾಪಿಂಗ್ ಆಗಲಿ. ಆಮೇಲೆ ಮೇಕಪ್ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದಾಳೆ. ಬರೀ ಜಸ್ಟ್ ಒಂದು ಸಿಂಪಲ್ ಲುಕ್ಕಿಗೆ ಮಾಡಿರೋದಿದು, ಟ್ರಯಲ್ ಲುಕ್ಕಿಗೆ. ಇನ್ನು ಫುಲ್ ಪ್ರೊಫೆಷ್ನಲ್ ನೀಟಾಗಿ ಮದುವೆ ಹುಡುಗಿ ಥರ ಲುಕ್ ಮಾಡಿದ್ರೆ ಅದು ಇನ್ನೂ ಡಿಫ್ರೆಂಟಾಗಿ ಇನ್ನೂ ಚೆನ್ನಾಗಿ ಬಂದಿರೋದು. ಓಕೆನಾ? ನೋಡಿ, ಹೇರ್ ಸ್ಟೈಲ್ ಆಗಲಿ ಪ್ರತಿಯೊಂದೂ ತುಂಬಾ ಚೆನ್ನಾಗಿ ಬಂದಿದೆ. ಇದೆಲ್ಲ ಕ್ಲಾಸು ನಮ್ಮಲ್ಲಿರುತ್ತೆ. ಯಾವುದಕ್ಕೆ ಬೇಕಾದರೂ ನೀವು ಜಾಯಿನ್ ಆಗಿ ನೀವು ಕೂಡ ಕಲ್ತ್ಕೋಬೋದು, ಬೇರೆಯವ್ರಿಗೂ ಕೂಡ ನೀವು ಮಾಡಿಕೊಟ್ಟು ದುಡ್ಡನ್ನ ಸಂಪಾದನೆ ಮಾಡ್ಕೋಬೋದು. ಓಕೆನಾ? ಓಕೆ, ಇಷ್ಟೋ ತನಕ ಈ ವಿಡಿಯೋ ನೋಡಿದ್ರಲ್ಲ, ಇದನ್ನ ಪಾರ್ಟ್ ಬೈ ಪಾರ್ಟ್ ಹಾಕಿದ್ದೀನಿ. ಒಂದು ಸ್ಯಾರಿ ಫೋಲ್ಡಿಂಗ್ ಪ್ರತಿಯೊಂದನ್ನು sub separate, makeup separate, hair style separate, ಎಲ್ಲ ಸಬ್ ಸಪ್ರೇಟ್ ವಿಡಿಯೋನ ಹಾಕಿದ್ವಿ ಅಲ್ವಾ? ಎಲ್ಲ ನೋಡಿದ್ವಿ ಅಲ್ಲ? ನಿಮ್ಗೆ ಏನಾದರೂ ಕ್ಲಾಸಿಗೆ ಸೇರ್ಕೋಬೇಕು ಅಂದ್ರೆ ಕಾಂಟ್ಯಾಕ್ಟ್ ನಂಬರ್ ಹಾಕಿದ್ದೀನಿ. ನೀವು ಅದನ್ನ ನಂಬರ್ಗೆ ಕರೆ ಮಾಡಿ ನೀವು ಕ್ಲಾಸ್ಗೆ ಸೇರ್ಕೋಬಹುದು. ಓಕೆನಾ? ಸರಿ ಕಣ್ರೋ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನ್ ಮಾಡ್ಬೇಕು?
ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪಟ್ ಅಂತ ಒಂದು ಲೈಕ್ ಮಾಡಿ, ಬೇರೆಯವ್ರಿಗೆಲ್ಲ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಿ. ಓಕೆ, ಬಾಯ್.